ವೇದಿಕೆಯ ಮೇಲಿರುವ ನನ್ನ ವಿದ್ಯಾಗುರುಗಳಾದ ಡಾಕ್ಟರ್ ಕೆ ನಾರಾಯಣ ಸರ್ ಅವರೇ, ನನ್ನ ಇಬ್ಬರು ಮಿತ್ರರಾದ ದೇವಪತ್ತಾರವರೇ ಹಾಗೂ ಪುಷ್ಪ ಮೇಡಮ್ ಅವರೇ, ಮತ್ತು ಇನ್ನೋರ್ವ ಮಿತ್ರರಾದ ವಿಜೇಂದ್ರ ಕುಮಾರ್ ಅವರೇ, ಮೇಷ್ಟ್ರು, ವಿದ್ಯಾರ್ಥಿ, ವಿದ್ಯಾರ್ಥಿ ಕೂಡ ಮೇಷ್ಟ್ರು, ಆತನ ವಿದ್ಯಾರ್ಥಿ, ಈ ಒಂದು ಮೂರು ಪೀಳಿಗೆ ಈ ಸಭೆಯಲ್ಲಿ ಇದೆ. ವಿದ್ಯಾರ್ಥಿಗಳಾದವ್ರಿಗೆ ಮೇಷ್ಟ್ರ ಬಗ್ಗೆ ಎಷ್ಟೇ ತಕರಾರುಗಳಿದ್ರೂ ಆಂತರ್ಯದ ಒಳಗಡೆ ಒಂದು ಗೌರವ, ಒಂದು ಪ್ರೀತಿ ಇರುತ್ತೆ. ಸೊ ಕೆ ವಿ ನಾರಾಯಣ ಮೇಷ್ಟ್ರನ್ನ ನಾನು ನನ್ನದೇ ತಕರಾರುಗಳ ಜೊತೆಯಲ್ಲಿ ಪ್ರೀತಿ ಮತ್ತು ಗೌರವಗಳನ್ನು ಇಟ್ಕೊಂಡಿರುವಂತಹ ವ್ಯಕ್ತಿ. ಆ ಮೇಷ್ಟ್ರ ಬಗ್ಗೆ ನನಗೆ ಬಹಳ ಪ್ರೀತಿ ಮತ್ತು ಗೌರವ ಇದೆ ಅನ್ನೋದನ್ನ ಬಹಿರಂಗವಾಗಿ ಏನು ಹೇಳಬೇಕಾಗಿಲ್ಲ, ಅದು ಆಂತರ್ಯದಲ್ಲಿರುವಂತಹ ಸಂಗತಿ. ಒಂದು 25 ವರ್ಷದ ಹಿಂದಿನ ನೆನಪನ್ನ ಮೇಷ್ಟ್ರು ಆರಂಭದಲ್ಲಿ ನೆನಪಿಸಿದ್ರು. ಅದಕ್ಕೆ ಇನ್ನೊಂದನ್ನು ಆ್ಯಡ್ ಮಾಡಬೇಕು ಸರ್. ಅದೇನಂದ್ರೆ, ನಾನು ಫಸ್ಟ್ ಟೈಮ್ PhD registration ಮಾಡಿಸಿದ್ದು ನಿಮ್ಮ ಗೈಡೆನ್ಸಲ್ಲಿ. ಆದರೆ ನನ್ನ ಬೇರೆ ಬೇರೆ ಸೋಮಾರಿತನದಿಂದ ನಾನು ಅದನ್ನು ಕೈಗೊಳ್ಳಕ್ಕೆ ಆಗಲಿಲ್ಲ. ಸೊ ತರಣಿನಲ್ಲಿ ಅವರು ಇದ್ದಾರೆ, ಪುಷ್ಪ ಕೂಡ ಇದ್ದಾರೆ.
ಸರಣಿ ಬಹಳ ದೊಡ್ಡದು, ಬಹಳ ಒಂದು ಮಹಾ ಮಹಾ ಘಟಾನುಘಟಿಗಳಿದ್ದಾರೆ.
ಸೊ ರಿಜಿಸ್ಟರ್ ಆದ್ಮೇಲೆ ಒಂದ್ಸಾರಿ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾನು ಮೇಷ್ಟ್ರ ಹತ್ರ ಹೋಗ್ಲಿಲ್ಲ. ಮೇಷ್ಟ್ರು ಕೂಡ ಏನಪ್ಪ ಎತ್ತಪ್ಪ ಕ್ಯಾರೆ ಕೆತ್ತ ಅನ್ಲಿಲ್ಲ. ಅದು ಕ್ಯಾನ್ಸಲ್ ಆಗಿ ರಿಜಿಸ್ಟ್ರೇಷನ್ ತಾನಾಗಿ. ಆಮೇಲೆ ನಾನು ಬೇರೆ ಸಬ್ಜೆಕ್ಟ್ ತಗೊಂಡು PhD ಮಾಡಿದೆ. ಬಟ್ ಅದರಿಂದ ಎರಡಾಯ್ತು. ಒಂದು, ನಾನು ನನ್ನ ತಿಳುವಳಿಕೆ, ನನ್ನ ನಿರೂಪಣಾ ಕ್ರಮ, ಅದರಲ್ಲಿ ಸಾಕಷ್ಟು ಬದಲಾವಣೆಯನ್ನು ಮಾಡ್ಕೊಂಡಿದ್ದೆ ಆನಂತರದಲ್ಲಿ. ಅದಲ್ಲದೆ ಆ ಸಬ್ಜೆಕ್ಟ್ ಅನ್ನ ನಾನು ತಗೊಂಡೇನಾದ್ರು PhD ಮಾಡಿದ್ದಿದ್ರೆ ಆನಂತರದಲ್ಲಿ ತಗೊಂಡು ಏನು ಸಬ್ಜೆಕ್ಟ್ PhD ಮಾಡಿದೆ ಅಷ್ಟು ಯಶಸ್ವಿಯಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಕವನ ಸಂಕಲನಕ್ಕೆ ನೀವು ಮುನ್ನುಡಿ ಬರಲಿಲ್ಲ ಅನ್ನುವ ಬೇಜಾರು ನನಗೆ ಈಗಲೂ ಇದೆ. ಆ ಮುಯ್ಯಿ ಯಾವತ್ತೂ ತೀರಲ್ಲ ಸರ್. ಬಟ್ ಇದನ್ನು ಹಾಕೋಬೇಕಾ? ಅನುವಾದಗಳನ್ನ ಮಾಡುವಾಗ ಮೊದಲಿಗೆ ನಾನು ಈ ವಿಚಾರಣೆಯ ಅನುವಾದದ ಕುರಿತು ಒಂದೆರಡು ಮಾತುಗಳನ್ನು ಮಾತಾಡೋದಕ್ಕೆ ಬಯಸ್ತೇನೆ.
ಪೌಲಿನ ಸಾಹಿತ್ಯ ಅನುವಾದ ಮಾಡುವಾಗ, ಎಡ್ವರ್ಡ್ ಸೈದ್ ಅನುವಾದ ಮಾಡುವಾಗ ನಾನು ಬೇರೆ ರೀತಿಯ ಒಂದು ವೈಚಾರಿಕವಾದಂತಹ ಮಂಥನವನ್ನು ನಡೆಸುವಂತಹ ಅಗತ್ಯ ಬಂತು. ಕಥನದ ಅನುವಾದ ಮಾಡುವಾಗ, ಅದರಲ್ಲೂ ಕಗ್ಗತ್ತಲ ಹೃದಯ, ಜೋಸೆಫ್ ಕಾನ್ರಾಡ್ನ ಹಾರ್ಟ್ ಆಫ್ ಡಾರ್ಕ್ನೆಸ್ ಅನುವಾದ ಮಾಡುವಾಗ ನನಗೆ ಎದುರಾದ ಸವಾಲುಗಳು ಬೇರೆ. ವಿಚಾರಣೆಯನ್ನು ಅನುವಾದ ಮಾಡುವಾಗ ನನಗೆ ಎದುರಾದ ಸವಾಲುಗಳು ಬೇರೆ. ನನಗೆ ಒಂದು ಪ್ರಶ್ನೆ ಯಾವಾಗಲೂ ಅನುವಾದದ ಸಂದರ್ಭದಲ್ಲಿ ಕಾಡುವುದು ಏನಪ್ಪಾ ಅಂತಂದ್ರೆ, ಅನುವಾದ ಅನುವಾದವಾಗಿ ಕಾಣಬೇಕು, ನಮ್ಮದು ಅಂತ ಅನ್ನಿಸ್ಬೇಕು. ಡಿಕಾಲನೈಸೇಷನ್ ಆಫ್ ನಾಲೆಜ್ ಕುರಿತು ಮಾತನಾಡುವಾಗ ಅಂತಹ ಒಂದು ಪ್ರಕ್ರಿಯೆ ಒಳಗಡೆ ನಾವೆಲ್ಲರೂ ಇರುವಾಗ ಅನುವಾದಿಗಳು ಇಲ್ಲಿನವು ಆಗಿ ಕಾಣಬೇಕು ಅನ್ನುವ ನಿಲುವಿನವನು ನಾನು. ಆದ್ರೆ ಅವ್ರು ಯಾರಾದರೂ ಇಂಗ್ಲಿಷ್ನವರು ಅಥವಾ ಫ್ರೆಂಚ್ನವರು, ಜರ್ಮನ್ನವರು ನಮ್ಮ ಕನ್ನಡದ ಕೃತಿಗಳನ್ನು ಅನುವಾದಿಸಿದಾಗ ಅವು ನಮ್ಮ ಕನ್ನಡದ ಅನುವಾದಿತ ಕೃತಿಗಳು ಅಂತ ಅನ್ನಿಸ್ಬೇಕು. ನಾನು ಆ ಒಂದು ನಿಲುವಿನ ತಳಹದಿ ಮೇಲೇನೆ ಈ ವಿಚಾರಣೆಯನ್ನು ಅನುವಾದ ಮಾಡುವಾಗ ಅನೇಕ ಸಂಗತಿಗಳನ್ನ ಸ್ಥಳೀಕರಣ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಯಾವಾಗಲೂ ಮಾತು ಮತ್ತು ಬರಹದಲ್ಲಿ ಅರ್ಥ ಸಂವಹನ ಆಗೋದು ರಿಸೀವಿಂಗ್ ಎಂಡ್ನಲ್ಲೇ, ಡೆಲಿವರಿ ಎಂಡ್ನಲ್ಲಿ ಅಲ್ಲ.
ತೆಗ್ದ.
ಅಂದ್ರೆ ಒಂದು ಯಾವುದಾದ್ರು ಒಂದು ಕೃತಿಯನ್ನು ಅನುವಾದಕ್ಕೆ ನಾವು ತಗೊಳ್ಳುವಾಗ ನಾನು ಅದನ್ನು ಹೇಗೆ ಗ್ರಹಿಸಿದ್ದೀನಿ, ನನಗೆ ಅದು ಹೇಗೆ ಗ್ರಹಿಕೆಗೆ ಒದಗಿದೆ, ಕಾಫ್ಕಾ ಏನ್ ಹೇಳ್ತಿದ್ದಾನೆ, ಅಥವಾ ಅವನ ಜರ್ಮನ್ ಭಾಷೆಯ ನಿರೂಪಣೆಯಲ್ಲಿ ಅದನ್ನ ಜರ್ಮನ್ ಭಾಷೆಯಲ್ಲಿ ಓದಿದವರಿಗೆ ಅದು ಯಾವ ರೀತಿಯ ಅನುಭವಗಳನ್ನು ಕೊಡ್ತದೆ ಅನ್ನೋದಕ್ಕಿಂತ ನಾನು ಅದು ಇಂಗ್ಲಿಷ್ ಕಿಟಕಿಯ ಮೂಲಕ ಬಂದಾಗ ಏನು ಗ್ರಹಿಕೆಯನ್ನ ಅದರ ಮೂಲಕ ಪಡೆದೆ ಅನ್ನೋದನ್ನ ನಾನು ನನ್ನ ಕನ್ನಡ ನಿರೂಪಣೆಯಲ್ಲಿ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ.
ಹಿಂಗೆ. ಹಿಂಗೆ ಹಿಂಗೆ ಇರಲಿ, ಆ್ಯಪಲ್ ಬರಲಿ.
2025ರಲ್ಲಾದರೂ ಅದನ್ನು ಪ್ರಕಟ ಮಾಡಲೇಬೇಕು ಅಂತ ನಾನು ತೀರ್ಮಾನ ಮಾಡಿ ಪ್ರಕಟ ಮಾಡಿದೆ. ಆದರೆ ಆ ನಡುವೆ 2024ರಲ್ಲಿ ಇದನ್ನು ಇನ್ನಷ್ಟು ಸ್ಥಳೀಕರಣ ಮಾಡಬೇಕು ಅಂತ ನನಗೆ ಅನಿಸಿತ್ತು. ಯಾವಾಗಲೂ ಒಂದು ಅನುವಾದವನ್ನು ಮಾಡುವಾಗ ಅಥವಾ ಯಾವುದೇ ಒಂದು ಸ್ವತಂತ್ರ ಕೃತಿಯನ್ನ ಬರೆಯುವಾಗ ಅದರ ನಿರೂಪಣಾ ಕ್ರಮ, ಅದರಲ್ಲಿ ಬಳಸುವಂಥ ಭಾಷೆ ಇದೆಯಲ್ಲ, ಆ ಭಾಷೆ ನನ್ನದೇ ಆದ ಒಂದು ನೇಟಿವ್ ವೆರೈಟಿ ಆಗಿರಬೇಕು ಅನ್ನೋದು ನನ್ನ ಆಸೆ. ನನಗೆ ನನ್ನ ಭಾಷೆಯ ನೇಟಿವ್ ವೆರೈಟಿ ಬಗ್ಗೆ ತುಂಬಾ ಪ್ರೀತಿ ಇದೆ. ಅದನ್ನು ಬಳಸೋದಕ್ಕೆ ಕೆಲವು ಲೇಖನಗಳಲ್ಲೂ, ವಿಮರ್ಶೆ ಲೇಖನಗಳಲ್ಲೂ ನಾನು ಪ್ರಯತ್ನ ಮಾಡಿದ್ದೀನಿ, ಪ್ರಬಂಧಗಳಲ್ಲೂ ಪ್ರಯತ್ನ ಮಾಡಿದ್ದೀನಿ. ಇದನ್ನು ಇನ್ನೊಂದು ವರ್ಷನ್ನು ನಾನು ಟ್ರಾನ್ಸ್ಲೇಟೆಡ್ ವರ್ಷನ್ ಸಿದ್ಧ ಮಾಡಿದ್ದೀನಿ. ಅದನ್ನು ನನಗೆ ಭರವಸೆ ಇದೆ, ಇದು ಕೆಲವೇ ದಿನಗಳಲ್ಲಿ ಸೆಕೆಂಡ್ ಪ್ರಿಂಟ್ ಕಾಣುತ್ತೆ ಅಂತ. ಸೆಕೆಂಡ್ ಪ್ರಿಂಟಲ್ಲಿ ನಾನು ಆ ನನ್ನ ನೇಟಿವ್ ವೆರೈಟಿ ಏನಿದೆ ಅದು ಪೂರ್ತಿ ಟರ್ನ್ ಮಾಡಿದ್ದೀನಿ. ಇದು ಇಲ್ಲಿರೋದು ಪ್ರಮಾಣ ಭಾಷೆ, ಇಲ್ಲಿರೋ ಕನ್ನಡ ಪ್ರಮಾಣ ಕನ್ನಡ. ಇನ್ನೊಂದು ವರ್ಷನ್ ಮಾಡಿದ್ದೀನಿ ಇದು ಟ್ರಾನ್ಸ್ಲೇಷನ್, ಅದು ಪೂರ್ತಿ ನನ್ನ ಹಳ್ಳಿಯ ನೇಟಿವ್ ಕನ್ನಡ.
ನಮ್ಮ ಗುರುತು ಅವುಗಳಲ್ಲಿ ಇರಬೇಕು, ಆದ್ರೆ ಅವರನ್ನ ನಾವು ತಗೊಳ್ಳುವಾಗ ಅವು ನಮ್ಮದೇ ಆಗಿ ಒದಗಬೇಕು ಅನ್ನುವ ನಿಲುವಿನವನು ನಾನು. ಇದನ್ನ ಬೇಕಾದ್ರೆ ನೀವು ಇಬ್ಬಂದಿ ನಿಲುವು ಅಂತ ಕರೀರಿ, ಅಭ್ಯಂತರವಿಲ್ಲ.
ಅದರ ಒಂದು ಅನುಭವವನ್ನು ಪಡೆಯಬಹುದು. ಲೇಖನಗಳಿದಾವಲ್ಲ, ಆಚಾರ ವಿಚಾರ ಲೇಖನಗಳು, ಅಲ್ಲಲ್ಲಿ ಮಾಡಿದ ಭಾಷಣಗಳು ಮತ್ತೆ ರೇಡಿಯೋ ಟಾಕ್, ಅವುಗಳನ್ನೆಲ್ಲ ಅಂಕಣಕ್ಕಂತ ತಿದ್ದಿ ತೀಡಿ ಬರೆದವು. ದೇವಪತ್ತಾರರು ನನಗೆ ಅಲ್ಲಿ ಒಂದು ಅಂಕಣವನ್ನು ನೀವೇ ಒಂದು ಹೆಸರು ಕೊಟ್ಟು ಬರೀರಿ ಅಂತ ಹೇಳಿದಾಗ ನಾನು 2017ರಿಂದ 2019ರವರೆಗೆ ಒಂದು 2 ವರ್ಷ ಏನೂ ಬರೆದಿರಲಿಲ್ಲ. ಇರಲಿ, ಬಟ್ ದೇವಪತ್ತಾರ ಹೇಳದೇ ಇದ್ದಿದ್ರೆ ನಾನು ಅಂಕಣ ಬರಹಗಳನ್ನು ಬರಿತಾ ಇರಲಿಲ್ಲ. ಬೇರೆ ಏನೇನೋ ಬರಿತಾ ಇದ್ದೆ, ಅವುಗಳು ಬರಿತಾ ಇರಲಿಲ್ಲ, ಬೇರೆ ಏನೇನೋ ಬರಿತಾ ಇದ್ದೆ. ನಿತ್ಯದ ವಿದ್ಯಮಾನಗಳಿಗೆ ನಮ್ಮ ಸಮಾಜ ಯಾವ್ಯಾವ ರೀತಿಯ ಬಿಕ್ಕಟ್ಟುಗಳನ್ನು ನಿತ್ಯ ಅನುಭವಿಸ್ತಾ, ಎದುರಿಸ್ತಾ, ಎದುರುಗೊಳ್ತಾ ಬಂತು, ಅವುಗಳಿಗೆ ಹಲವಾರು ಜನ ಹಲವಾರು ರೀತಿಯ ತಮ್ಮದೇ ಕಾಂಟ್ರಿಬ್ಯೂಷನ್ ಅನ್ನು ನೀಡ್ತಾ ಇರ್ತಾರೆ. ಅದನ್ನು ಆ ಸಮಸ್ಯೆಯನ್ನು ಹೆಚ್ಚು ಮಾಡೋಕ್ಕೆ ಅಥವಾ ಅದನ್ನು ಕಡಿಮೆ ಮಾಡೋಕ್ಕೆ ಅಥವಾ ಅದನ್ನು ನಿವಾರಿಸೋದಕ್ಕೆ. ಕೆಲವರು ನಿರ್ಲಿಪ್ತವಾಗಿ ನಮ್ಮದೇನು ಇದರಲ್ಲಿಲ್ಲ, ನಮ್ಮ ಪಾತ್ರ ಏನು ಇದರಲ್ಲಿಲ್ಲ ಅನ್ನೋ ಥರ ಇರ್ತಾರೆ. ಅದು ನಿತ್ಯ ನಮ್ಮ ಸಮಾಜ ಎದುರಿಸುವಂತಹ ಬಿಕ್ಕಟ್ಟುಗಳೇನಿರ್ತವೆ ಅಂತ ಬಿಕ್ಕಟ್ಟುಗಳನ್ನು ಕುರಿತು ಬರೀಬೇಕು ಅಂತ ನಾನು ಅಂದ್ಕೊಂಡು ಆ ನೀರು ನೆರಳು ಅಂಕಣವನ್ನು ಬರೆಯೋದಕ್ಕೆ ತೊಡಗಿದೆ. ಹಾಗೆ ಆ ಅಂಕಣವನ್ನು ಬರೆಯೋದಕ್ಕೆ ತೊಡಗುವುದಕ್ಕೆ ದೇವಪತ್ತಾರ್ ಒಂದು ಮುಖ್ಯವಾದಂತಹ ಕಾರಣ ಮತ್ತು ಪ್ರೇರಣೆ. ತುಂಬ ಜನ ನನ್ನ ಸ್ನೇಹಿತರು, ವಿದ್ಯಾರ್ಥಿ ಮಿತ್ರರು ನನ್ನ ಬರವಣಿಗೆಗಳನ್ನು ಮೆಚ್ಚಿ ನನ್ನ ಬರವಣಿಗೆಗಳ ಬಗ್ಗೆ ಬೇರೆ ಬೇರೆ ರೀತಿಯ ಸಲಹೆ ಸೂಚನೆಗಳನ್ನು ನೀಡಿ, ವ್ಯಾಖ್ಯಾನಗಳನ್ನು ಮಾಡಿ ನನಗೆ ಸಹಕಾರ ನೀಡಿದ್ದಾರೆ. ಅದಕ್ಕಾಗಿ ನಾನು ಅವರನ್ನು ಇವತ್ತು ಪ್ರೀತಿಯಿಂದ ನೆನಪಿಸ್ಕೊತೇನೆ. ಆ ಅಂಕಣದಲ್ಲಿ ಇರುವಂಥ ಬರವಣಿಗೆಗಳು ಇವತ್ತಿಗೂ ನೀವು ವೆಬ್ಬಲ್ಲಿ ಅದು ಪ್ಲಾಟ್ಫಾರ್ಮ್ ಏನಿದೆ, ಬುಕ್ ಬ್ರಹ್ಮ ಪ್ಲಾಟ್ಫಾರ್ಮ್, ಅಲ್ಲಿ ಸಿಗುತ್ತೆ, ಅಲ್ಲಿ ಓದ್ಬೋದು ಯಾರು ಬೇಕಾದ್ರೆ. ಬಟ್ ಅಲ್ಲಿ ಇರೋದು ಯಥಾವತ್ತು ಇಲ್ಲ, ಅದು ಸ್ವಲ್ಪ ಒಂಚೂರು ಅಪ್ಡೇಟ್ ಮಾಡಿ ಲೇಖನಗಳನ್ನಾಗಿ ಅವುಗಳನ್ನು ರೂಪಿಸಿ ನಾನಿಲ್ಲಿ ಪ್ರಕಟ ಮಾಡಿದ್ದೇನೆ. ನಮ್ಮ ಆಚಾರ, ನಮ್ಮ ಸಮಾಜದಲ್ಲಿ ಇರುವಂತಹ ಬೇರೆ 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 ರೀತಿಯ ನಂಬಿಕೆಗಳ ಉತ್ಪಾದನೆ, ಅದರ ಹಿಂದೆ ಇರುವಂತಹ
ಬೇರೆ ಬೇರೆ ರೀತಿಯ ಉದ್ದೇಶಗಳು, ರಾಜಕಾರಣಗಳು, ಅವುಗಳನ್ನು ನಾನು ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ.
ಸ್ನೇಹಿತರವನ್ನು ಓದಿ ನಿಮ್ಮದೇ ಆದಂತಹ ನಿಲುವುಗಳನ್ನು ನೀವು ತಳೆಯೋದು ಮತ್ತು ಆಚರಣೆಗೆ ಅವುಗಳನ್ನು ತಕ್ಕೊಳ್ಳೋದು ಅದು ಸಾಧ್ಯ. ಹಾಗೆ ಮಾಡಲಿ ಅನ್ನುವುದು ನನ್ನ ಒಂದು ಅಪೇಕ್ಷೆ. ಈ ಒಂದು ಪುಸ್ತಕದಲ್ಲಿ ಪ್ರಕಟ ಆಗಿರುವಂತಹ ರಾಷ್ಟ್ರೀಯತೆ ಆಚರಣೆಯ ಸುತ್ತ ಅದನ್ನು ದೇವಪತ್ರ ಕೂಡ ಪ್ರಸ್ತಾಪ ಮಾಡಿದ್ರು, ಮಿತ್ರ ವಿಜಯೇಂದ್ರ ಕೂಡ ಪ್ರಸ್ತಾಪ ಮಾಡಿದ್ರು. ಧಾರವಾಡ ಯೂನಿವರ್ಸಿಟಿನಲ್ಲಿ ಟೆಕ್ಸ್ಟ್ ಆಗಿದ್ದಾಗ ಅದು ಸಾಕಷ್ಟು ವಿವಾದಕ್ಕೆ ಗುರಿಯಾಗಿ ಅದನ್ನು ಪಠ್ಯಪುಸ್ತಕವನ್ನು ವಾಪಸ್ ತಗೊಂಡ್ರು. ಅದರಲ್ಲಿ ಕೆಲವು ಆಕ್ಷೇಪಾರ್ಹವಾದಂತಹ ಮಾತುಗಳಿದ್ದಾವೆ ಅನ್ನುವ ಕಾರಣಕ್ಕೆ ಇದರಲ್ಲಿ ನಾವೊಂದು 2-3 ಲೇಖನಗಳನ್ನು ಆನಂತರದಲ್ಲಿ ಬೇರೆ ಬೇರೆ ಸಂಪಾದಕ ಮಿತ್ರರು ಫೋನ್ ಮಾಡಿ ತರಿಸ್ಕೊಂಡಿದ್ದವರು, ಸರ್ ಇದು ಹಾಕೋಕ್ಕಾಗಲ್ಲ ಸರ್, ಸರ್ ಇದು ಹಾಕೋಕ್ಕಾಗಲ್ಲ ಸರ್. ಯಾಕ್ರಪ್ಪ? ಇಲ್ಲ ಸ್ವಲ್ಪ ಖಾರವಾಗಿದೆ ಸರ್, ನೀವು ಬರೆಯೋ ವಿಷಯ ಸರಿ ಇದೆ ಸರ್, ಆದರೆ ನೀವು ಹೇಳ್ತಾ ಇರೋ ರೀತಿ ಸರಿ ಇಲ್ಲ ಸರ್, ನೀವು ಖಾರವಾಗಿ ಹೇಳ್ತೀರಿ, ಖಚಿತವಾಗಿ ಹೇಳ್ತೀರಿ, ಹೋಗ್ಲಿ ಬಿಡಪ್ಪ.
ನೀವೆಲ್ಲ ಅದನ್ನು ಟೆಕ್ಸ್ಟ್ ಬುಕ್ ಹಾಕೊಳ್ಳಿ ಅಂತ ನಾನೇನು ಬರ್ದಿಲ್ಲ. ಯಾರಾದರೂ ಓದೋರು ಓದ್ಕೊಳ್ಳಿ, ವೆಬ್ಸೈಟಲ್ಲೂ ಇದೆ, ಓದೋರು ಓದ್ಕೊಳ್ಳಿ. ಅವ್ರಿಗೇನಾದರೂ ಆ ಓದಿನಿಂದ ಅವರು ಅಥವಾ ಅವರು ಒಡನಾಡುವ ಮಂದಿ ಸ್ವಲ್ಪ ಪ್ರಭಾವಿತರಾದರೆ ಅಷ್ಟರ ಮಟ್ಟಿಗೆ ನಮ್ಮ ಬರವಣಿಗೆ, ನಮ್ಮ ಬದುಕು ಸಾರ್ಥಕ. ಕಾಫ್ಕನೇ ಎಲ್ಲೋ ಒಂದು ಕಡೆ ಹೇಳ್ಕೊಳ್ತಾನೆ, ನಾವು ಬರೆಯುವ ಬರವಣಿಗೆ ಯಾರ ಮನಸ್ಸನ್ನು ಒಂದು ಸಾಸಿವೆ ಕಾಳಿನಷ್ಟು ಬದಲಾಯಿಸಲ್ಲ ಅನ್ನೋದಾದ್ರೆ, ಪ್ರಭಾವಿಸಲ್ಲ ಅನ್ನೋದಾದ್ರೆ, ಯಾರ ಜೀವನದಲ್ಲೂ ಯಾವ ಒಂದು ವಿದ್ಯಮಾನದಲ್ಲೂ ಅದು ಯಾವ ಕಾಂಟ್ರಿಬ್ಯೂಷನ್ ಅನ್ನು ಮಾಡೋದಿಲ್ಲ ಅನ್ನೋದಾದ್ರೆ ಏನಕ್ಕೆ ಬೇಕ್ರಿ ಆ ಬರವಣಿಗೆ ಅಂತ ಅವನೊಂದು ಕಡೆ ಹೇಳ್ತಾನೆ. ಅವನು ಟಿಪ್ಪಣಿನಲ್ಲಿ ಬರ್ಕೊಂಡಿರೋದನ್ನ ಮ್ಯಾಕ್ಸ್ ಬ್ರಾಡ್ ಅದನ್ನು ಪ್ರಸ್ತಾಪ ಮಾಡಿದ್ದಾನೆ. ಸೊ ಇದು ನಮ್ಮ ಬಹುತೇಕರಲ್ಲಿ ಇರುವ ಒಂದು ಪ್ರಜ್ಞೆ, ಒಂದು ಎಚ್ಚರ. ಅಂತ ಎಚ್ಚರದಿಂದಲೇ ನಮ್ಮೆಲ್ಲರ ಬಹುತೇಕ ಬರವಣಿಗೆ ಸಂಭವಿಸಿದೆ. ನನ್ನ ಬರವಣಿಗೆಯು ಅದರಲ್ಲೂ ವಿಶೇಷವಾಗಿ ಈ ಆಚಾರ ವಿಚಾರದ ಅಂಕಣಗಳು ಸಂಭವಿಸಿದವೆ ಅಂತ ನಾನು ಭಾವಿಸಿದ್ದೀನಿ. ನಾನು ಏನು
ಹೇಳಿದ್ರು ಅದು ಅಪೂರ್ಣ. ಈಗ ಮೇಷ್ಟ್ರು ಹೇಳಿದ್ರಲ್ಲ, ಅವ್ರಿಗೆ ಏನೋ ಒಂದು ಕಾಣುತ್ತೆ, ಅದು ಸಮೀಪದಿಂದನೋ ದೂರದಿಂದನೋ ಅಥವಾ ಟೈಮ್ ಅಂಡ್ ಸ್ಪೇಸ್ ಆಚೆಗೂ ಕೆಲವ್ರಿಗೆ ಇನ್ನೇನೋ ನಾವು ಏನಾಗಿ ಕಾಣಿಸ್ತೀವಿ ಅದು ಯಾವಾಗಲೂ ಒಂದು ನೆಲೆಯಲ್ಲಿ ಇರೋದಿಲ್ಲ. ಒಬ್ಬರಿಗೆ ಬೇರೆ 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 ರೀತಿಯ ಭಾವನೆಗಳು ಇರ್ತವೆ. ಈ ವಿಚಾರಣೆ ಓದುವಾಗಲೇ ನನಗೆ ನಿರಂತರವಾಗಿ ಅನ್ನಿಸ್ತಾ ಇದ್ದದ್ದು, ರಿಯಾಲಿಟಿ ಮತ್ತೆ ರೂಮರ್ ಇದ್ರ ನಡುವೆ ಗೆರೆ ಎಳ್ಸೋಗ್ಬಿಡ್ತವೆ ಅಂತ. ಎಷ್ಟೋ ವೇಳೆ
ಯಾವುದು ರಿಯಾಲಿಟಿ, ಯಾವುದು ರೂಮರ್, ಯಾವುದು ಉತ್ಪಾದಿತವಾದಂತಹ ಒಲವು ನಿಲುವು, ಯಾವುದು ವಾಸ್ತವ. ಅದರಲ್ಲೂ ವಿಶೇಷವಾಗಿ ವಿಚಾರಣೆ ಅನ್ನೋದು ಕೋರ್ಟಲ್ಲೇ ನಡೀತಾ ಇರಲ್ಲ. ಇಬ್ರು ಗೆಳೆಯರು ಒಂದ್ ಕಡೆ ಸೇರಿದ್ರು ಅಂದ್ರೆ ಅಲ್ಲಿ ಯಾರ್ದೋ ಒಬ್ರು ವಿಚಾರಣೆ ನಡೆಸ್ತಾ ಇರ್ತಾರೆ, ಯಾರನ್ನೋ ಒಬ್ಬರನ್ನ ಅಲ್ಲೇ ಮಾತಲ್ಲೇ ಗಲ್ಲಿಗೇರಿಸ್ತಾ ಇರ್ತಾರೆ. ನಾವು ಎಷ್ಟೋ ವೇಳೆ ಆ ಥರದ್ದು ಮಾಡ್ತಾ ಇರ್ತೀವಿ. ಯಾರೋ ಕೆಲವರು ಬೆರಳೆಣಿಕೆ ಎಷ್ಟು ಜನ, ಏ ಏನಾದರೂ ವಿಚಾರ ಮಾತಾಡಿಯ, ಅವನಿವನ ಬಗ್ಗೆ ಮಾತಾಡೋದು ಏನಕ್ಕೆ ಬೇಕು, ಏನಾದರೂ ವಿಚಾರ ಇದ್ರೆ ಮಾತಾಡೋಣ. ಸೊ ನಮ್ಮ ಆಚಾರ ವಿಚಾರಗಳನ್ನ ಕುರಿತೇನೆ ಈ ಪುಸ್ತಕ ಇರೋದ್ರಿಂದ ಸ್ನೇಹಿತರೆಲ್ಲ ಓದಿ. ಇದೊಂದು ಸ್ವಲ್ಪ ಇಕ್ಕಟ್ಟಿದ್ದು, ನಿಮ್ಮನ್ನೆಲ್ಲ ಕರೆದ್ಬಿಟ್ಟು ಪುಸ್ತಕ ಕೊಂಡ್ಕೊಳ್ಳಿ, ಊಟ ಮಾಡಿ, ಇದೊಂಥರ ಇಕ್ಕಟ್ಟಿದ್ದು. ಏನೇನೋ ಬೇರೆ ಬೇರೆ ರೀತಿಯ ರಿಚುವಲ್ಗಳನ್ನು ನಾವು ಸೃಷ್ಟಿಸ್ಕೊಳ್ತೀವಿ. ಈಗ ಇತ್ತೀಚೆಗೆ ಸಾಹಿತ್ಯ ಸಂಬಂಧಿಯಾಗಿ, ಸಾಹಿತ್ಯದ ಅನುಸಂಧಾನ ಸಂಬಂಧಿಯಾಗಿ ಈ ಥರದೊಂದು ರಿಚುವಲ್ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆತ್ಮೀಯರನ್ನ, ಸ್ನೇಹಿತರನ್ನ, ಗುರುಗಳನ್ನ, ಶಿಷ್ಯರನ್ನ, ಬಂಧುಗಳನ್ನ ಈ ಥರದ ಬಿಡುಗಡೆ ಕಾರ್ಯಕ್ರಮಕ್ಕೆ ಕರೆದ್ಬಿಟ್ಟು, ಬನ್ನಿ ನಿಮ್ಮ ಬಸ್ ಚಾರ್ಜ್ ಇಟ್ಕೊಂಡು ನೀವು ನಿಮ್ಮ ಸಮಯ ಕೊಡಿ ನಮಗೆ, ನಮ್ಮ ಪುಸ್ತಕ ಕೊಂಡ್ಕೊಳ್ಳಿ, ಓದಿ, ಸ್ವಲ್ಪ ಇಕ್ಕಟ್ಟು ಸರ್.
ನಾನು ಮೇಷ್ಟ್ರನ್ನ ಕರೆದಾಗ, ಕಾರ್ಯಕ್ರಮಕ್ಕೆ ಕರೆದಾಗ ಸ್ವಲ್ಪ ಚೂರು ಅನ್ಸರ್ಟನಿಟಿಯಿಂದ ಮೇಷ್ಟ್ರು ಒಪ್ಪಲ್ಲ, ನಾನು ಕರೆದ್ರೆ ಏ ಹೋಗಿ ನಾನು ಬಿಡುವಿಲ್ಲ ಅಥವಾ ನಾನು ಬರಲ್ಲ ಅಂತಾರೆ ಅಂತ ಅಂದ್ಕೊಂಡಿದ್ದೆ. ನಾನು ಕರೆದ ಕೂಡಲೇ ಮೇಷ್ಟ್ರು ಒಪ್ಕೊಂಡ್ರು, ನಂಗೆ ಭಾಳ ಸಂತೋಷ ಆಯಿತು. ಕೆಲವೇ ಕೆಲವು ಬೆರಳೆಣಿಕೆಯ ಮೇಷ್ಟ್ರುಗಳು ನಮ್ಮನ್ನು ಒಪ್ಪಬೇಕು, ನಮ್ಮ ಬರವಣಿಗೆಯನ್ನು ಓದಬೇಕು ಅನ್ನೋ ಆಸೆ ಶಿಷ್ಯರಿಗಿರ್ತದೆ. ಹಾಗೆ ಕೆಲವರು ಓದಬೇಕು ಅನ್ನೋ ಕೆಲವರು ಅವರಲ್ಲಿ KVN ಕೂಡ ಒಬ್ಬರು. ಅವರು ಬಂದು ಇವತ್ತು ನನ್ನ ಬರವಣಿಗೆಯ ಬಗ್ಗೆ ಮಾತನಾಡಿದ್ದಾರೆ, ಅವರ ಸಮಯವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ.